Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಬಹುಶಃ ಸರ್ಕಾರಕ್ಕೆ ನಾನು ಈ ಮೂಲಕ ಹೇಳಕ್ ಬಯಸ್ತೀನಿ, ಈ ದಬ್ಬಾಳಿಕೆಗೆಲ್ಲ ತುಮಕೂರು ಜಿಲ್ಲಾ ರೈತರು ಬಗ್ಗದಿಲ್ಲ. ಹಾಗಾಗಿ ನಾವು ನಾಳೆ 11 ಗಂಟೆಗೆ, ಏನಪ್ಪ, 11 ಗಂಟೆಗೆ ನಾವೆಲ್ಲರೂ ಸೇರಿ, ಮುಖಂಡರುಗಳು, ಲೀಡರ್ ಎಲ್ಲ ಸೇರಿ, ರೈತರ ಸಂಘದ ಒಡಗೂಡಿ SP ಕಚೇರಿ ಮುಂದೆ ನಾವು ಧರಣಿ ಮಾಡ್ತೀವಿ. ಇದು ನನಗೆ ಆ ಕೂಡಲೇ ಎಲ್ಲ ಕೇಸ್ ವಾಪಸ್ ತಗಬೇಕು. ಯಾವುದೇ ರೈತರು ಮುಟ್ಟಬಾರ್ದು, ಯಾವುದೇ ಕಾರಣಕ್ಕೂ ಮುಟ್ಟಬಾರ್ದು. ಅತ್ಯಂತ ಕೆಟ್ಟ ಸರ್ಕಾರ ಇದು. ಹಾಗಾಗಿ ದಬ್ಬಾಳಿಕೆನ ಮಾಡಿ ಕೇಸ್ ಹಾಕಿದ್ರೆ ಬಹುಶಃ ಸರ್ಕಾರಕ್ಕೆ ನಾನು ಈ ಮೂಲಕ ಹೇಳಕ್ ಬಯಸ್ತೀನಿ, ಈ ದಬ್ಬಾಳಿಕೆಗೆಲ್ಲ ತುಮಕೂರು ಜಿಲ್ಲಾ ರೈತರು ಬಗ್ಗದಿಲ್ಲ. ಯಾವುದೇ ಕಾರಣಕ್ಕೂ ತುಮಕೂರು ಜಿಲ್ಲಾ ರೈತರು ಯಾವುದು ಎದುರುವಂತ ಜಾಯಮಾನದವರಲ್ಲ. ಹಾಗಾಗಿ ಏನಿವತ್ತು ಪೊಲೀಸ್ ಕೇಸ್ ಹಾಕಿದ್ದಾರೆ, ನಿಜವಾಗಿಯೂ ಗೌರವ ಇದ್ದರೆ by this time ಮುಖ್ಯಮಂತ್ರಿ ನಮ್ಮನ್ನೆಲ್ಲ ಕರೆದು ಚರ್ಚೆ ಮಾಡಿ ಪ್ರಜಾಪ್ರಭುತ್ವ ರೀತಿಯಲ್ಲಿ ಅದು ನಿಲ್ಲಿಸಬೇಕಾಗಿತ್ತು. ಆದರೆ ಅವರಿಗೆ ಆ ಗೌರವ, ಪ್ರಜಾತಂತ್ರ, ಪ್ರಜಾ ವ್ಯವಸ್ಥೆ ಎಲ್ಲ ಮರ್ತೋಗಿದೆ. ಹೀಗಾಗಿ ಇವತ್ತು ನಮಗೆ ನಮ್ಮ ರೈತರಿಗೆ ಅಮಾಯಕರ ಮೇಲೆ ಏನು ಕೇಸ್ ಹಾಕಿದ್ದಾರೆ ಅವೆಲ್ಲ ವಾಪಸ್ ತೆಗಿಬೇಕು. ನಮ್ಮಲ್ಲಿ ಬೇಡ, ನಾವು ಹೋಗ್ತೀವಿ. ನಾನಾಗಲಿ, ಸುರೇಶ್ ಆಗಲಿ, ಶಿವಣ್ಣ ಆಗಲಿ, ಏನು ಮುಖಂಡರುಗಳಾಗಿ ನಮ್ಮನ್ನು ನಾವೇ ಕೇಳಕ್ಕಲ್ಲ. ನಾವು ಕೋರ್ಟ್ಗೆ ಹೋಗಿ ರೆಡಿ ಇದ್ದೀವಿ, ಲಾಯರ್ ಇರ್ತಾರೆ, ಅದೇನು ಆರ್ಗ್ಯುಮೆಂಟ್ ಮಾಡ್ತಾರೆ. ಆದರೆ ರೈತರು ಮತ್ತು ಸ್ವಾಮೀಜಿ ಮೇಲೆ ಹಾಕಿರೋದನ್ನ ತೀವ್ರವಾಗಿ ನಾವು ಖಂಡಿಸ್ತೇವೆ. ಕೂಡಲೇ ಅದು ವಿತ್ಡ್ರಾ ಮಾಡೋದು. ನಾನು SP ಅವರಿಗೆ ಮಾತಾಡಿ ಹೇಳಿದ್ದೆ, ಇಲ್ಲ ಇಲ್ಲ ಮಾಡ್ತೀವಿ, ಗೌರ್ಮೆಂಟ್ಗೆ ಹೋಗ್ಬೇಕು. ಗೌರ್ಮೆಂಟ್ ಏನು ಬೆಳಗ್ಗೆ ಆರ್ಡರ್ ಮಾಡಿ ಸಂಜೆ ತನಕ ಗೌರ್ಮೆಂಟ್ ದೇಶಕ್ಕಿಲ್ಲ, ಇರೋದಕ್ಕೆ ಬೆಂಗಳೂರಲ್ಲಿ 5 ನಿಮಿಷಕ್ಕೆ ಹೋಗಿ ತರ್ಬೋದು ಮುಖ್ಯಮಂತ್ರಿ ಮಾತಾಡಿ. ಹಾಗಾಗಿ ನಾವು ನಾಳೆ 11 ಗಂಟೆಗೆ, ಏನಪ್ಪ, 11 ಗಂಟೆಗೆ ನಾವೆಲ್ಲರೂ ಸೇರಿ, ಮುಖಂಡರುಗಳು, ಲೀಡರ್ ಎಲ್ಲ ಸೇರಿ, ರೈತರ ಸಂಘದ ಒಡಗೂಡಿ SP ಕಚೇರಿ ಮುಂದೆ ನಾವು ಧರಣಿ ಮಾಡ್ತೀವಿ. ಇದು ನನಗೆ ಆ ಕೂಡಲೇ ಎಲ್ಲ ಕೇಸ್ ವಾಪಸ್ ತಗಬೇಕು. ಯಾವುದೇ ರೈತರು ಮುಟ್ಟಬಾರ್ದು, ಯಾವುದೇ ಕಾರಣಕ್ಕೂ ಮುಟ್ಟಬಾರ್ದು. ಅಂದರೆ 307, 324 ಎಲ್ಲ ಹಾಕಿದ್ದಾರೆ. ಯಾರು ಮರ್ಡರ್ ಆಗಿದ್ದಾರೆ? ಯಾರು ಮೆಡಿಕಲ್ ಸರ್ಟಿಫಿಕೇಟ್ ತಗೊಂಡಿದ್ದಾರೆ? ಇದೆಲ್ಲ ಉಚಿತನ ಇದು. ಹಾಗಾಗಿ ನಮ್ಮ ಶಕ್ತಿನ ಕುಂದಿಸ್ಬೇಕು ಅಂತ ಇವ್ರು ಮಾಡಿದ್ದಾರೆ. ಇದಕ್ಕೆ ನಾವ್ಯಾರು ತಲೆಬಾಗಲ್ಲ. ನಮ್ಮ ಹೋರಾಟ ನಿರಂತರವಾಗಿ ರೈತರ ಪರ ಇದ್ದೇ ಇರ್ತಾರೆ. ಕೇಸ್ ಹಾಕೋದು 144 ಏನಾಯ್ತು ಅಲ್ವಾ? 144 ಏನಾಯ್ತು ರೀ? 144 ಎದುರಿಸ್ತಾ ಇದ್ರು ಜನ, ಲೆಕ್ಕಕ್ಕಿಟ್ಟ.
ಅಲ್ಲ.
ನಾವು
FIR ನಾನು ಹೇಳಿದ್ದೀನಿ, 100 FIR ಹಾಕಿದ್ರೆ ಎದುರಲ್ಲ, ನಾವು ಎದೆ ಕೊಡ್ತೀವಿ, ಫಸ್ಟ್ ನಮ್ಮ ಮೇಲೆ ಗುಂಡು ಹೊಡಿರಿ ಅಂತ ಪದೇ ಪದೇ ನಾವು ಹೇಳ್ತಿದ್ದೇವೆ. ನಾವು ಇದಕ್ಕೆಲ್ಲ DK Shivakumar ಅವರು ಹೇಳಿದ್ದಾರೆ, ಏನೋ ಡಿಮ್ಯಾಂಡ್ ಇಟ್ಟಿದ್ರು ಏನಂತ, ಏನೋ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ. ನಾನು DK Shivakumar ಅವರು ಪ್ರಾಮಾಣಿಕವಾಗಿ ಜನಗಳ ಮುಂದೆ ಹೇಳಬೇಕು, ಯಾರು ಡಿಮ್ಯಾಂಡ್ ಇಟ್ಟವ್ರೆ, ಯಾರು ಬ್ಲಾಕ್ ಮೇಲ್ ಮಾಡಿದಾರೆ ಅಂತ ಹೇಳಬೇಕು.
ಅದೇ ಡಿಮ್ಯಾಂಡ್ ಹೇಳಿ.
ಅವರು ಒಬ್ಬ ಹಿರಿಯ ರಾಜಕಾರಣಿಗಳು, ಆ ರೀತಿ ಗಾಳಿ ಗುಂಡೊಡಿಬಾರ್ದು. ದಯವಿಟ್ಟು ಹೇಳಿ ಯಾರು ಏನ್ ಇಟ್ಟಿದ್ದಾರೆ ಅಂತ, ಯಾರು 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 ನಿಮ್ಮ ಮನೆ ಬಾಗಿಲು ಬಂದು ಏನ್ ಕೇಳಿದ್ರು ಅಂತ ಹೇಳಿ ಅವರು.
ಬಾ ಜೊತೆ.